Hi, welcome back my YouTube channel. ಹೇಗಿದ್ದೀರ ಎಲ್ಲರೂ? ಸಿಗಡಿ ಸಾಂಬಾರು ಮಾಡ್ತಾಯಿದ್ದೇನೆ. ಇದನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ ನೋಡಿ. ಇದನ್ನು ಕ್ಲೀನ್ ಮಾಡಿದ್ದೀನಿ, ಆದರೆ ಇದರಲ್ಲಿ ಈ ಥರ ಇದೆ ನೋಡಿ. ಇದನ್ನು ಫುಲ್ ಚೆನ್ನಾಗಿ ಕ್ಲೀನ್ ಮಾಡಬೇಕು. ಅದಕ್ಕೆ ಸಾಂಬಾರು ಮಾಡುವ ಅಂತ ತಿಳ್ಕೊಂಡು ಕ್ಲೀನ್ ಮಾಡ್ತಾ ಇದ್ದೇನೆ. ಹಾಗೆ ಚಿಕನ್ ಕಬಾಬ್ ಮಾಡ್ತಾ ಇದ್ದೇನೆ. ಅದಕ್ಕೆ ಪೌಡರ್ ಮತ್ತು ಒಂದು ಮೊಟ್ಟೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಗ ಸಾಂಬಾರು ಜಾಸ್ತಿ ತಿನ್ನೋದಿಲ್ಲ, ಅದಕ್ಕೆ ಅವನಿಗೆ ಚಿಕನ್ ಕಬಾಬ್ ಮಾಡಿಕೊಡ್ತಾ ಇದ್ದೀನಿ. ಕಬಾಬ್ ಇದ್ದರೆ ಊಟ ಮಾಡ್ತಾನೆ ಅವನು, ಸಾಂಬಾರು ಇದ್ದರೆ ಊಟ ಮಾಡೋದಿಲ್ಲ. ಈ ಮಸಾಲೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಕೊತ್ತಂಬರಿ ಮತ್ತು ಮೆಣಸು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಹಾಗೆ ರೈಸ್ ಇದು ನೀರು ಬಸಿತಾ ಇದ್ದೇನೆ. ಈ ಥರ ಪಾತ್ರೆಗೆ ಹಾಕ್ಕೊಂಡು ಬಸಿತಾ ಇದ್ದೇನೆ ನೋಡಿ. ಕಬಾಬ್ ಮಾಡ್ತಾ ಇದ್ದೇನೆ. ಆಯಿತು, ಒಂದು ಅರ್ಧ ಗಂಟೆ ಇಟ್ಟಿದ್ದೀನಿ, 30 ನಿಮಿಷ. ಮಕ್ಕಳಿಗೆಲ್ಲ ಕಬಾಬೆಲ್ಲ ಇದ್ದರೆ ಬೇಗ ಊಟ ಮಾಡ್ತಾರೆ, ಸಾಂಬಾರೆಲ್ಲ ಇದ್ದರೆ ಊಟನೇ ಮಾಡಲ್ಲ. ನನ್ನ ಮಗನಿಗಂತೂ ಸಾಂಬಾರು ಆಗೋದಿಲ್ಲ, ಅವನಿಗೆ ಫಿಶ್ ಫ್ರೈ, ಕಬಾಬ್ ಈ ಥರನೇ ಬೇಕು ಅವನಿಗೆ, ಇಲ್ಲಾಂದರೆ ಊಟನೇ ಮಾಡಲ್ಲ ಅವ. ಈಗ ಸಾಂಬಾರು ಆಯಿತು. ಇದರ ವಿಡಿಯೋ ಬೇರೆಯೇ ಅಪ್ಲೋಡ್ ಮಾಡ್ತೀನಿ. ಮಗ ಬರಿತಾ ಇದ್ದಾನೆ. ಹಾಗೆ ಸಾರಿನ ಡ್ರೈ ಕ್ಲೀನಿಂಗ್ ಕೊಡುವ ಅಂತ ಡ್ರೈ ವಾಶಿಗೆ ಎಲ್ಲ ತೆಗಿತಾ ಇದ್ದೇನೆ ಸಾರಿನ. 4 ಸಾರಿಗೆ ಡ್ರೈ ವಾಶ್ ಕೊಡುವ ಅಂತ. ಫಂಕ್ಷನ್ ಇತ್ತು ಮೊನ್ನೆ, ಫಂಕ್ಷನಿಗೆಲ್ಲ ಉಟ್ಕೊಂಡಿದ್ದು. ಇದೊಂದು ಡ್ರೆಸ್ ಇದೆ, ಇದನ್ನು ಕೂಡ ಡ್ರೈ ವಾಶ್ ಕೊಡುವ ಅಂತ. ಕಾಲತ್ರ ಸ್ವಲ್ಪ ಮಣ್ಣೆಲ್ಲಾಗಿದೆ, ಅದಕ್ಕೆ ಸ್ವಲ್ಪ ಡ್ರೈ ವಾಶ್ ಕೊಡುವ ಅಂತ.
ಹಾಗೆ ಜ್ಯೂಸ್ ಮಾಡಲಿಕ್ಕೆ ರೆಡಿ ಮಾಡ್ಕೋತಾ ಇದ್ದೇನೆ. ಚಕೋತಾನನ್ ಜ್ಯೂಸ್ ಮಾಡುವ ಅಂತ. ಮೋಡ ಆಗಿದೆ, ಮಳೆ ಬರೋ ಥರ ಇದೆ ನೋಡಿ, ಕತ್ಲು ಕತ್ಲಾಗಿದೆ. ಕರೆಂಟ್ ಬೇರೆ ಇಲ್ಲ. ಆ ಕಡೆ ಫುಲ್ಲು ಮೋಡ ಆಗಿದೆ, ಈ ಕಡೆ ಅಷ್ಟಿಲ್ಲ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.